ಜೀತ್ ಮೀಡಿಯಾ ನೆಟ್‌ವರ್ಕ್ ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ. ಈ ರೀತಿಯಾಗಿ ಲಕ್ಷ್ಮೀ ಪೂಜೆ ಮಾಡಿದ್ರೆ ಲಕ್ಷ್ಮಿ ಮನೆಗೆ ಬಾರದೇ ಇರೋದಕ್ಕೆ ಸಾಧ್ಯನಾ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ಈ ವಿಡಿಯೋದಲ್ಲಿ ಹೇಳುವಂತಹ ಲಕ್ಷ್ಮೀ ಪೂಜೆಯನ್ನ ಈ ವಿಧಾನದಲ್ಲಿ ಮಾಡಿದ್ರೆ ಮಹಾಲಕ್ಷ್ಮಿ ನಗ್ನಗ್ತಾ ನಿಮ್ಮ ಮನೆಗೆ ಬರ್ತಾಳೆ, ಅಲ್ಲದೆ ಮನೆ ಬಿಟ್ಟು ಹೋಗೋದೇ ಇಲ್ಲ ಅಂತ ಹಿರಿಯರು ಹೇಳ್ತಾರೆ. ಯಾರೆಲ್ಲ ಈ ಯಾಂತ್ರಿಕ ಯುಗದಲ್ಲಿ ಬ್ಯುಸಿಯಾಗಿರ್ತಾರೋ ಅಥವಾ ಕೆಲಸ ಮಾಡೋ ಒತ್ತಡದಲ್ಲಿರ್ತಾರೋ ಅಥವಾ ಪೂಜೆ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ವೋ ಅವರು ಸುಲಭವಾಗಿ ಮಾಡಬಹುದಾದ ವಿಧಾನವನ್ನ ಹೇಳ್ಕೊಡ್ತೀವಿ. ಲಕ್ಷ್ಮೀದೇವಿಯ ಪೂಜೆಯನ್ನ ಯಾಕೆ ಮಾಡಬೇಕು ಅನ್ನೋದನ್ನ ನಾವು ನಿಮಗೆ ವಿಶೇಷವಾಗಿ ಏನು ಹೇಳಬೇಕಾಗಿಲ್ಲ. ಯಾಕಂತಂದ್ರೆ ಲಕ್ಷ್ಮೀದೇವಿ ಅಂದ್ರೆ ಹಣ, ಸಂಪತ್ತಿನ ದೇವತೆ. ಹಣ ಇಲ್ಲದೆ ಬದುಕು ನಡೆಸೋದೇ ಸಾಧ್ಯ ಇಲ್ಲ. ಹುಟ್ಟಿನಿಂದ ಸಾಯೋವರೆಗೂ ಕೂಡ ಪ್ರತಿಯೊಬ್ಬ ಮನುಷ್ಯ ಹೆಚ್ಚಿನ ಸಮಯ ಕಳೆಯೋದೇ ಕೆಲಸ ಮಾಡ್ತಾ. ಕೆಲಸ ಯಾಕೆ ಮಾಡೋದು ಅಂತಂದ್ರೆ ಹಣಕ್ಕಾಗಿ. ಹಣ ಸಿಕ್ಕರೆ ಮಾತ್ರ ಜೀವನ ನಡೆಸೋದಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕಾಗಿನೇ ಲಕ್ಷ್ಮೀದೇವಿಯನ್ನ ಪೂಜೆ ಮಾಡೋದು ತುಂಬಾನೇ ಅಗತ್ಯ. ಸುಲಭ ವಿಧಾನದ ಮೂಲಕ ಲಕ್ಷ್ಮೀದೇವಿಯನ್ನ ಪೂಜೆ ಮಾಡೋದು ಹೇಗೆ ಅನ್ನೋದನ್ನ ಈ ವಿಡಿಯೋದ ಮೂಲಕ ತಿಳಿಸ್ತಾ ಇದೀವಿ. ಅದಕ್ಕಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಜೊತೆಗೆ ಲೈಕ್ ಕೊಡೋದನ್ನ ಮರಿಬೇಡಿ. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಸಾಲ ಇರಬಾರ್ದು, ಸೋಲಿರಬಾರ್ದು. ಸಾಲ ಅನ್ನೋ ಪದ ನಿಮ್ಮ ಜೀವನದ ಡಿಕ್ಷನರಿಯಿಂದಲೇ ತೊಲಗಬೇಕು ಅಂತಂದ್ರೆ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳು ಸಿದ್ಧಿ ಮಾಡಿದ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನ ಮನೆಗೆ ಇಂದೇ ತರಿಸಿ ಪೂಜೆ ಮಾಡೋದಕ್ಕೆ ಆರಂಭಿಸಿ. ಶ್ರೀಚಕ್ರ ಯಂತ್ರವನ್ನ ಬುಕ್ ಮಾಡೋದಕ್ಕೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ. ದೇವರನ್ನ ಒಲಿಸ್ಕೊಳ್ಬೇಕು ಅಂತಂದ್ರೆ ಕೇವಲ ಒಂದು ದಿನ ಪೂಜೆ ಮಂತ್ರ ಹೇಳಿದ್ರೆ ಸಾಕಾಗಲ್ಲ. ಬದಲಾಗಿ ಪ್ರತಿದಿನ ಮಂತ್ರ ಜಪಿಸ್ಬೇಕು, ಪೂಜೆ ಮಾಡಬೇಕು. ಆವಾಗ ಮಾತ್ರ ದೇವಿಯ ಆಶೀರ್ವಾದ ಪಡ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ನೀವು ಲಕ್ಷ್ಮೀ ದೇವಿಯ ಜಪ ಮಾಡೋದಕ್ಕೆ ಆರಂಭಿಸಿದ್ರೆ ಮೊದಲಿಗೆ ಸಣ್ಣ ಮಂತ್ರದಿಂದ ಆರಂಭಿಸಿ. ಶ್ರೀಂ ಅನ್ನೋದು ಮಾತೆ ಮಹಾಲಕ್ಷ್ಮಿಯ ಬೀಜ ಮಂತ್ರ. ಇದನ್ನ ಅಂದ್ರೆ ಒಂದು ಜಪಮಾಲೆ ಮಾಡಬೇಕು. ಅಂದ್ರೆ ಶ್ರೀಂ ಈ ಮಂತ್ರವನ್ನ ನಿಮಗೆ ಯಾವಾಗ ಸಮಯ ಸಿಗುತ್ತೋ ಆವಾಗ ನೂರ ಎಂಟು ಸಲ ಪ್ರತಿದಿನ ಪಠಣೆ ಮಾಡಿ. ಆರು ತಿಂಗಳು ಇದನ್ನ ನಿರಂತರವಾಗಿ ಪ್ರತಿದಿನ ನೂರ ಎಂಟು ಬಾರಿ ದೇವಿಯ ಬೀಜ ಮಂತ್ರವನ್ನ ಪಠಣೆ ಮಾಡಬೇಕು. ಇದರಿಂದ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಬರೋದಕ್ಕೆ ಶುರುವಾಗುತ್ತೆ. ಇದರಿಂದ ನಿಮ್ಮ ಇಷ್ಟಾರ್ಥಗಳೆಲ್ಲ ಸಿದ್ಧಿಸತ್ತೆ. ಲಕ್ಷ್ಮೀದೇವಿ ನಿಮ್ಮ ಮನೆಯಲ್ಲಿ ಬಂದು ನೆಲೆಸ್ತಾಳೆ.
ನಿಮಗೆ ಸಮಯ ಸಿಕ್ಕಾಗ ಲಕ್ಷ್ಮೀ ದೇವಿಯ ಮಂತ್ರವನ್ನ ಕೇಳ್ತಾರಿ. ಅದು ಹಿನ್ನೆಲೆಯಲ್ಲಿ ಬರ್ತಾ ಇದ್ರೂ ಕೂಡ ಸರಿನೇ. ಒಟ್ನಲ್ಲಿ ಲಕ್ಷ್ಮೀ ಸ್ತೋತ್ರವನ್ನ ಓದೋದ್ರಿಂದ ಅಥವಾ ಕೇಳೋದ್ರಿಂದ ಲಕ್ಷ್ಮೀ ದೇವಿಯ ಆಶೀರ್ವಾದ ಸದಾ ನಿಮ್ಮ ಮೇಲಿರುತ್ತೆ. ನೀವು ಕಾರ್ನಲ್ಲಿ, ಬಸ್ನಲ್ಲಿ ಹೋಗುವಾಗ್ಲೂ ಕೂಡ ಮಂತ್ರವನ್ನ ಹೆಡ್ಫೋನ್ ಹಾಕೊಂಡು ಕೇಳಬಹುದು, ಅಥವಾ ಅಡುಗೆ ಕೆಲಸ ಮಾಡ್ತಾ ಇರುವಾಗ್ಲೂ ಕೂಡ ಕೇಳಬಹುದು. ನೀವು ಯಾವ ದೇವರನ್ನ ಒಲಿಸ್ಕೊಳ್ಳೋದಕ್ಕೆ ಬಯಸ್ತಿದ್ದೀರೋ ಆ ದೇವರ ಮಂತ್ರವನ್ನ ಅಥವಾ ಭಜನೆಗಳನ್ನ ಪ್ರತಿದಿನ ಹೇಳ್ತಾ ಅಥವಾ ಕೇಳ್ತಾರಿ. ಅವುಗಳ ಜೊತೆಗೆ ನಿಮಗೆ ಒಂದು ರೀತಿಯ ಬಾಂಧವ್ಯ ಬೆಳೆಯುತ್ತೆ. ಇವಾಗ ಲಕ್ಷ್ಮೀ ದೇವಿಯ ಸಾಧನ ಮಾಡೋದು ಅಂತಂದ್ರೆ ಏನು ಅನ್ನೋದನ್ನ ನೋಡೋಣ. ಸಾಧನ ಅಂತಂದ್ರೆ ಅಭ್ಯಾಸ ಅಂತ ಅರ್ಥ. ಉತ್ತಮ ಫಲ ಸಿಗ್ಬೇಕು ಅಂತಂದ್ರೆ ಯಾಕೆ ಸಾಧನ ಮಾಡಬೇಕು ಅಂತಂದ್ರೆ, ಉದಾಹರಣೆಗೆ ಹೇಳ್ತೀವಿ ಕೇಳಿಸ್ಕೊಳ್ಳಿ. ವಿರಾಟ್ ಕೊಹ್ಲಿ ಒಬ್ಬ ಅತ್ಯುತ್ತಮ ಆಟಗಾರ. ಅವರು ಕ್ರಿಕೆಟ್ ಜಗತ್ತಿನಲ್ಲಿ ವಿಶ್ವವಿಖ್ಯಾತ ಆಟಗಾರ. ಆದ್ರೆ ಅವರು ಅದನ್ನ ನಿರಂತರವಾಗಿ ಅಭ್ಯಾಸ ಮಾಡೋದು ಯಾಕೆ ಹೇಳಿ? ಅಷ್ಟೊಂದು ಅಭ್ಯಾಸ ಮಾಡಿರೋದಕ್ಕೇನೆ ಅವರು ಮಾಸ್ಟರ್ ಆಗಿರೋದು. ಅದೇ ರೀತಿ ಲಕ್ಷ್ಮೀ ದೇವಿಯನ್ನ ಒಲಿಸ್ಕೊಳ್ಳೋದಕ್ಕೆ ದೇವಿಯ ಸಾಧನ ಮಾಡೋದು ಅಗತ್ಯ. ಆದ್ರೆ ಅದೇನೋ ಸರಿ, ಲಕ್ಷ್ಮೀ ದೇವಿಯ ಪೂಜೆ ಮಾಡೋದ್ರಿಂದ ಅಥವಾ ಒಲಿಸ್ಕೊಳ್ಳೋದ್ರಿಂದ ಎಲ್ಲರೂ ಕೋಟ್ಯಾಧಿಪತಿ ಆಗ್ತಾರಾ? ಎಲ್ಲರ ಬಳಿಯೂ ಹಣ ಸಂಪತ್ತು ಹೆಚ್ಚಾಗುತ್ತಾ ಅನ್ನೋ ಪ್ರಶ್ನೆ ನಿಮ್ಮನ್ನ ಕಾಡಬಹುದು. ಅದಕ್ಕೂ ಉತ್ತರ ಇದೆ, ಮನಸ್ಸಿಟ್ಟು ಕೇಳಿ. ಮೊದಲನೇದಾಗಿ, ನೀವು ಯಾವುದೇ ಕೆಲಸವನ್ನ ಮಾಡಿದ್ರೆ ಅದನ್ನ ಪ್ರೀತಿಯಿಂದ ಮಾಡಿ. ಆ ಕೆಲಸದಲ್ಲಿ ನೀವು ಹಂಡ್ರೆಡ್ ಪರ್ಸೆಂಟ್ ನಂಬಿಕೆಯನ್ನು ಕೂಡ ಹೊಂದಿರಬೇಕು. ನಿಮಗೆ ಹಣ ಸಿಗಬೇಕು ಅಂತ ನೀವು ಮನಸ್ಸಿಲ್ಲದ ಮನಸ್ಸಿನಿಂದ ಮಾಡಿದ್ರೆ ಕೆಲಸದಲ್ಲಿ ಯಶಸ್ಸು ಪಡೆಯುವುದಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ನೀವು ಲಕ್ಷ್ಮೀ ದೇವಿಯನ್ನ ಪೂಜಿಸ್ತಾ ಇದ್ರೆ ಶ್ರದ್ಧೆ ಭಕ್ತಿಯಿಂದ ಮನಸ್ಸಿನಲ್ಲಿ ಯಾವುದೇ ಕೆಟ್ಟ ಆಲೋಚನೆಗಳಿಗೆ ಅವಕಾಶ ಕೊಡದಂತೆ ಪೂಜಿಸಿ. ಇದರಿಂದ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ಇನ್ನೊಂದು ವಿಷಯ ಏನು ಅಂತಂದ್ರೆ, ನೀವು ಒಂದು ಕೆಲಸವನ್ನ ಒಂದೇ ವಿಧಾನದಲ್ಲಿ ಮಾಡ್ತಾ ಬಂದ್ರೆ ಅದರಿಂದ ಯಾವುದೇ ಬೆಳವಣಿಗೆ ಆಗೋದಿಲ್ಲ. ಅದಕ್ಕಾಗಿ ನೀವು ಹೊಸ ಹೊಸ ವಿಧಾನವನ್ನ ಕಲಿಬೇಕು. ಹೊಸ ವಿಧಾನದ ಮೂಲಕ ಪ್ರಗತಿ ಹೊಂದೋದು ಸುಲಭವಾಗುತ್ತೆ. ಯಾವುದೇ ಕೆಲಸ ಮಾಡೋ ಮುನ್ನ, ಅಮ್ಮ ಲಕ್ಷ್ಮೀದೇವಿ, ನನಗೆ ಹೊಸ ಮಾರ್ಗಗಳು ತಿಳಿತಾ ಇಲ್ಲ, ನೀನೇ ನನಗೆ ಮಾರ್ಗ ತೋರ್ಸು, ಜೀವನವನ್ನ ಉತ್ತಮ ರೀತಿಯಲ್ಲಿ ಮುನ್ನಡೆಸು ಅಂತ ಭಕ್ತಿಯಿಂದ ಬೇಡ್ಕೊಳ್ಳಿ. ನೀವಂದುಕೊಂಡಂತೆ ಎಲ್ಲಾ ಕೆಲಸಗಳು ಸುಸೂತ್ರವಾಗಿ ಸರಾಗವಾಗಿ ನಡೆಯುತ್ತೆ. ಲಕ್ಷ್ಮೀದೇವಿಯ ಪೂಜೆ ಮಾಡಿದ ತಕ್ಷಣ ಲಾಟ್ರಿ ತೆಗೆಯೋದಕ್ಕೆ ಹೋಗಿ ನನಗೆ ಈ ಸಲ ಲಾಟ್ರಿ ಹೊಡೆಯುತ್ತೆ ಅಂತ ಅನ್ಕೊಳ್ಬೇಡಿ. ಖಂಡಿತ ಇಲ್ಲ. ಲಕ್ಷ್ಮೀದೇವಿಯನ್ನ ಪೂಜೆ ಮಾಡ್ತಾ ನಿಮ್ಮ ಕೆಲಸಗಳನ್ನ ಶ್ರದ್ಧೆ ಭಕ್ತಿಯಿಂದ ಪ್ರೀತಿಯಿಂದ ಜೊತೆಗೆ ಕಠಿಣ ಪರಿಶ್ರಮದಿಂದ ಮಾಡ್ತಾ ಹೋದ್ರೆ ಕೆಲಸದಲ್ಲಿ ಪ್ರಗತಿಯಾಗ್ತಾ ವ್ಯಾಪಾರದಲ್ಲಿ ವೃದ್ಧಿಯಾಗ್ತಾ ಸಾಗುತ್ತೆ. ಇದಕ್ಕೆ ಸಮಯ ತಗೊಳ್ಳುತ್ತೆ. ಯಾವುದು ಕೂಡ ಒಂದ್ ರಾತ್ರಿಯಲ್ಲಿ ನಡೆಯೋದಕ್ಕೆ ಸಾಧ್ಯವೇ ಇಲ್ಲ.
ನೀವು ಕೇಳಿರಬಹುದಲ್ವಾ, ಪ್ರತಿಯೊಂದು ಕ್ರಿಯೆಗೂ ಪ್ರತಿಕ್ರಿಯೆ ಇದ್ದೇ ಇರುತ್ತೆ ಅನ್ನೋದು. ಅದೇ ರೀತಿ ನೀವು ಕಷ್ಟಪಟ್ಟು ಇಷ್ಟಪಟ್ಟು ಕೆಲಸ ಮಾಡಿದ್ರೆ ಮಾತ್ರ ಅದರಿಂದ ಫಲ ದೊರೆಯೋದಕ್ಕೆ ಸಾಧ್ಯ. ನಿಮ್ಮ ಮೇಲೆ ಲಕ್ಷ್ಮೀದೇವಿಯ ಆಶೀರ್ವಾದ ಸದಾ ಇರುತ್ತೆ. ಆದ್ರೆ ಆ ಆಶೀರ್ವಾದವು ಹಣವಾಗಿ ಬದಲಾಗಬೇಕು ಅಂತಂದ್ರೆ ನೀವು ನಿಮ್ಮ ಜೀವನದಲ್ಲಿ ಒಂದಷ್ಟು ಬದಲಾವಣೆಗಳನ್ನ ತಂದು ಕೆಲಸಗಳನ್ನ ಮಾಡಬೇಕು. ಆವಾಗ ಯಶಸ್ಸು ನಿಮ್ಮನ್ನ ಹುಡುಕೊಂಡು ಖಂಡಿತವಾಗಿಯೂ ಬರುತ್ತೆ. ಈ ಸರಳ ವಿಧಾನವನ್ನ ನೆನಪಲ್ಲಿಟ್ಕೊಂಡು ನೀವು ಲಕ್ಷ್ಮೀದೇವಿಯನ್ನ ಪೂಜೆ ಮಾಡಿದ್ರೆ ನಿಮ್ಮ ಜೀವನದಲ್ಲಿ ಎಂದಿಗೂ ಕಷ್ಟಗಳು, ಕಠಿಣ ಪರಿಸ್ಥಿತಿ ಬರೋದಿಲ್ಲ. ಜೊತೆಗೆ ಲಕ್ಷ್ಮೀದೇವಿಯ ಆಶೀರ್ವಾದ, ಹಣ, ಸಂಪತ್ತು ಜೀವನದಲ್ಲಿ ಹೆಚ್ಚಾಗ್ತಾನೆ ಸಾಗುತ್ತೆ. ನಿಮ್ಮ ಮನೋಕಾಮನೆಗಳೆಲ್ಲ ಈಡೇರುತ್ತೆ. ಹಾಗಾಗಿ ಇವತ್ತಿನಿಂದಾನೇ ಈ ಸಾಧನಗಳನ್ನ ಮಾಡೋದಕ್ಕೆ ಆರಂಭಿಸಿ. ಲಕ್ಷ್ಮೀದೇವಿಯ ಕೃಪೆಗೆ ಪಾತ್ರರಾಗಿ. ವೀಕ್ಷಕರೇ, ನೋಡಿದ್ರಲ್ವಾ, ಈ ರೀತಿಯಾಗಿ ಲಕ್ಷ್ಮೀ ಪೂಜೆ ಮಾಡಿದ್ರೆ ಲಕ್ಷ್ಮಿ ಮನೆಗೆ ಬರದಿರೋದಕ್ಕೆ ಸಾಧ್ಯನಾ ಅನ್ನೋ ವಿಶೇಷ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ವಿಡಿಯೋಗಳು ನಿಮ್ಗಿಷ್ಟ ಆದರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಸಮಸ್ತ ವೀಕ್ಷಕರ ಮೇಲೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.